ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ವಿಧಾನಸಭೆಯಿಂದ ಪರಿಷತ್ಗೆ ಈಗ 11 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ವಿಧಾನ ಪರಿಷತ್ಗೆ ನಡೆದ ದ್ವೈವಾರ್ಷಿಕ ಚುನಾವಣೆ, ಏನೋ ವಿಧಾನಸಭೆಯಿಂದ ಪರಿಷತ್ಗೆ 11 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಕೂಡ ಆಗಿದ್ದಾರೆ. ಇನ್ನು 3 ರಾಜಕೀಯ ಪಕ್ಷಗಳ 11 ಅಭ್ಯರ್ಥಿಗಳು ಈಗ ಅವಿರೋಧವಾಗಿ ಆಯ್ಕೆ ಆಗಿರುವಂತದ್ದು. ಏನು ಒಂದು ಪರಿಷತ್ ಚುನಾವಣೆ ಇದೆ. ಈಗ ಈ ಸಂಬಂಧ ಚುನಾವಣಾಧಿಕಾರಿ MK Vishalakshi ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಕಾಂಗ್ರೆಸ್ನಿಂದ NS Bosaraju, Ivan D'Souza, Govindaraju ಈಗ ಆಯ್ಕೆ ಆಗಿದ್ದಾರೆ. ಅದರ ಜೊತೆ ಏನು ಜಗದೇವ ಗುತ್ತೇದಾರ್, ಡಾಕ್ಟರ್ ಯತೀಂದ್ರ, ಎ ವಸಂತಕುಮಾರ್ ಹಾಗೆ ಬಿಲ್ಕಿಸ್ ಬಾನು ವಿಧಾನಸಭೆಯಿಂದ ಈಗ ಪರಿಷತ್ಗೆ ಆಯ್ಕೆ ಆಗಿರುವಂತ ಕಾಂಗ್ರೆಸ್ ಅಭ್ಯರ್ಥಿಗಳು ಕೂಡ ಆಗಿದ್ದಾರೆ ಇವರು. ಇನ್ನು ಬಿಜೆಪಿಯಿಂದ ನೋಡೋದಾದ್ರೆ CT Ravi, N Ravikumar, MG Mule ಅವರು ಈಗ ಆಯ್ಕೆ ಆಗಿದ್ದಾರೆ. ಏನು ಪರಿಷತ್ ಚುನಾವಣೆ ಇದೆ ಇದಕ್ಕೆ. ಇನ್ನು ಜೆಡಿಎಸ್ ನಿಂದ TN Javarayigowda ಈಗ ಅವಿರೋಧವಾಗಿ ಆಯ್ಕೆ ಆಗಿರುವಂತದ್ದು. ಎಸ್, ಏನು ವಿಧಾನ ಪರಿಷತ್ಗೆ ನಡೆದ ದ್ವೈವಾರ್ಷಿಕ ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಈಗ ಅವಿರೋಧವಾಗಿ 11 ಅಭ್ಯರ್ಥಿಗಳು ವಿಧಾನಸಭೆಯಿಂದ ಈಗ ಪರಿಷತ್ಗೆ ಆಯ್ಕೆಯಾಗಿದ್ದಾರೆ. ಇನ್ನು 3 ರಾಜಕೀಯ ಪಕ್ಷಗಳ 11 ಅಭ್ಯರ್ಥಿಗಳ ಆಯ್ಕೆ ಕೂಡ ಆಗಿದೆ ಅವಿರೋಧವಾಗಿ. ಇನ್ನು ಈ ರೀತಿಯಾಗಿ ಏನು ವಿಧಾನ ಪರಿಷತ್ ಚುನಾವಣೆ ಇದೆ, ಈ ಒಂದು ಚುನಾವಣೆ ಬಹಳಷ್ಟು ಚರ್ಚೆ ಕೂಡ ಆಗಿತ್ತು. ಅಂದ್ರೆ ಏನು ಒಂದು 11 ಸ್ಥಾನಗಳಿದೆ, ಅದರಲ್ಲಿ 7 ಸ್ಥಾನಗಳು ಕಾಂಗ್ರೆಸ್ ಮತ್ತು 3 ಸ್ಥಾನಗಳು ಬಿಜೆಪಿಯನ್ನ ಪಡ್ಕೊಂಡಿರುತ್ತೆ. ಇನ್ನು 1 ಸ್ಥಾನ ಜೆಡಿಎಸ್ ಆಗಿರುತ್ತೆ. ಯಾರೆಲ್ಲ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಲಾಗುತ್ತೆ ಎಂಬ ಒಂದು ಚರ್ಚೆ ಕೂಡ ಆಗಿತ್ತು, ಒಂದು ಪ್ರಶ್ನೆ ಆಗಿ ಕೂಡ ಉಳಿದಿತ್ತು. ಆದ್ರೆ ಈಗ ಏನು ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ಕಿರೋ ರೀತಿಯಲ್ಲಿ 11 ಅಭ್ಯರ್ಥಿಗಳು, ಅಂದ್ರೆ 3 ಪಕ್ಷದಿಂದ 11 ಅಭ್ಯರ್ಥಿಗಳು ಈಗ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ರೀತಿಯಲ್ಲಿ ನೋಡೋದಾದ್ರೆ ಏನು ಚುನಾವಣಾಧಿಕಾರಿ MK Vishalakshi ಇದ್ದಾರೆ, ಅವರು ಪ್ರಕಟಣೆಯನ್ನ ಕೂಡ ಹೊರಡಿಸಿರುವಂತದ್ದು. ಇನ್ನು ಕಾಂಗ್ರೆಸ್ ನಿಂದ NS Bosaraju ಆಗಿರ್ಬೋದು, ಐವಾನ್ ಡಿಸೋಜಾ, ಗೋವಿಂದರಾಜು, ಜಗದೇವ ಗುತ್ತೇದಾರ, ಡಾಕ್ಟರ್ ಯತೀಂದ್ರ, ಎ ವಸಂತ್ ಕುಮಾರ್ ಇನ್ನು ಮತ್ತು ಬಿಲ್ಕಿಸ್ ಬಾನು ಸೇರಿದಂತೆ ಈಗ 7 ಜನ ಕಾಂಗ್ರೆಸ್ ನಿಂದ ಆಯ್ಕೆ ಆಗಿದ್ರೆ, ಇನ್ನು ಏನು ಬಿಜೆಪಿಯಿಂದ CT Ravi, N Ravikumar ಮತ್ತು MG Mule ಆಯ್ಕೆ ಆಗಿದ್ದಾರೆ. ಇನ್ನು ಜೆಡಿಎಸ್ ನಿಂದ TN Javarayigowda ಅವಿರೋಧವಾಗಿ ಆಯ್ಕೆ ಆಗಿರುವಂತದ್ದು. ಈ ರೀತಿಯಾಗಿ ಏನು ಅವಿರೋಧವಾಗಿ 11 ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ. ಆದ್ರೆ ಏನು ಆಯ್ಕೆಗೆ ಮೊದಲು ಇರುವ ಏನು ಈ ಬಿಜೆಪಿ ಅವರು ಈಗ 3 ಜನ ಅಂದ್ರೆ ಕಾಂಗ್ರೆಸ್ನ ಇರುವ 7 ಸ್ಥಾನಗಳಿಗೆ 40ಕ್ಕೂ ಹೆಚ್ಚು ಜನರು ಕೂಡ ಹೆಸರನ್ನ ಕೊಟ್ಟಿದ್ರು. ಬಹಳಷ್ಟು ಚರ್ಚೆ ಕೂಡ ಆಗ್ತಾ ಇತ್ತು. ಇನ್ನು ಬಿಜೆಪಿಯಲ್ಲೂ ಅಷ್ಟೇ ಬಹಳಷ್ಟು ಹೆಸರುಗಳು ಕೂಡ ಕೇಳಿ ಬರ್ತಾ ಇತ್ತು. ಬಹಳಷ್ಟು ಜನ ಏನು ಒಂದು ಲೀಸ್ಟ್ ಅನ್ನೇ ಕೊಟ್ಟು ಬಿಟ್ಟಿದ್ರು. 40ಕ್ಕೂ ಹೆಚ್ಚು ಜನರ ಪಟ್ಟಿ ಕೂಡ ಮಾಡ್ಲಾಗಿತ್ತು. ಈ ಒಂದು ಏನು ಊಹಾಪೋಹಗಳ ಮಧ್ಯೆ ಈಗ ಬಿಜೆಪಿಯಿಂದ ಸಿಟಿ ರವಿ ಆಗಿರ್ಬೋದು, ಎನ್ ರವಿಕುಮಾರ್ ಮತ್ತು MG Mule ಆಯ್ಕೆ ಆಗಿದ್ದಾರೆ. ಜೆಡಿಎಸ್ ನಲ್ಲಿ ನೋಡೋದಾದ್ರೆ TN Javarayigowda ಈಗ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಈ ರೀತಿಯಾಗಿ 11ಕ್ಕೆ 11 ಅಭ್ಯರ್ಥಿಗಳು ಕೂಡ ಅವಿರೋಧವಾಗಿ ಈಗ ಆಯ್ಕೆ ಆಗಿರುವಂತದ್ದು. ಈ ರೀತಿಯಾಗಿ ಆಯ್ಕೆ ಆಗಿರುವ ಏನು ಒಂದು ಲೀಸ್ಟ್ ಇದೆ, ಇದನ್ನ ಚುನಾವಣಾಧಿಕಾರಿ MK Vishalakshi ಅವರು ವರದಿಯನ್ನ ಕೂಡ ಕೊಟ್ಟಿದ್ದಾರೆ, ಪ್ರಕಟಣೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ನಲ್ಲೂ ಅಷ್ಟೇ ಏನು ಇರುವ 7 ಸ್ಥಾನಗಳಿಗೆ ಯಾರ್ಯಾರೆಲ್ಲ ಆಯ್ಕೆ ಆಗ್ತಾರೆ ಎಂಬ ಪ್ರಶ್ನೆ ಕೂಡ ಇತ್ತು. ಈ ಒಂದು ಪ್ರಶ್ನೆಯ ನಿಟ್ಟಿನಲ್ಲಿ ಈಗ NS Bosaraju, Ivan D'Souza, Govindaraju, Jagadeva Guttedar, ಇನ್ನು ಡಾಕ್ಟರ್ ಯತೀಂದ್ರ ಮತ್ತು ಏನು ವಸಂತ ಕುಮಾರ್ ಮತ್ತು ಬಿಲ್ಕಿಸ್ ಬಾನು ಸೇರಿದಂತೆ ಈ ರೀತಿಯಾಗಿ 7 ಜನ ಅಭ್ಯರ್ಥಿಗಳು ಈಗ ವಿಧಾನಸಭೆಯಿಂದ ಪರಿಷತ್ಗೆ ಆಯ್ಕೆ ಕೂಡ ಆಗಿದ್ದಾರೆ. ಇವರೆಲ್ಲರೂ ಕೂಡ ಅವಿರೋಧವಾಗಿ ಆಯ್ಕೆ ಆಗಿರುವಂತ ಏನು ಅಭ್ಯರ್ಥಿಗಳಾಗಿದ್ದಾರೆ. ಇತ್ತ ಏನು ಒಂದು ಪದವೀಧರ ಚುನಾವಣೆ ಕೂಡ ಆಗಿತ್ತು, ಅದರ ಎಣಿಕೆ ಕೂಡ ಇವತ್ತು ನಡೀತಾ ಇರುವಂತದ್ದು ನೋಡ್ಬೇಕಾಗಿದೆ. ಎಣಿಕೆಯ ನಂತರ ಇನ್ನೆಲ್ಲ ಯಾರ್ಯಾರೆಲ್ಲ ಇನ್ನು ಜಾಯಿನ್ ಆಗ್ತಾರೆ, ಇದಕ್ಕೆ ಯಾರೆಲ್ಲ ಬರ್ತಾರೆ, ಯಾರೆಲ್ಲ ಅದ್ರಲ್ಲಿ ಜಯಶೀಲರಾಗ್ತಾರೆ, ಇದನ್ನೆಲ್ಲವನ್ನು ಕೂಡ ಪೂರ್ತಿ ಎಣಿಕೆಯ ನಂತರ ನೋಡ್ಬೇಕಾಗಿದೆ. ಶಿಕ್ಷಕರ 6 ಕ್ಷೇತ್ರಗಳಿಗೆ ಫಲಿತಾಂಶ ಕೂಡ ಹೊರಬಿದ್ದಿದೆ.
ದಕ್ಷಿಣ ಶಿಕ್ಷಕರ ಕ್ಷೇತ್ರ, ನೈಋತ್ಯ ಪದವೀಧರ ಕ್ಷೇತ್ರ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ರಿಸಲ್ಟ್ ಕೂಡ ಈಗ ಬಂದಿರುವಂತದ್ದು. ಏನು ಇವತ್ತು ಎಣಿಕೆ ಕೂಡ ಆಯ್ತು. ಇನ್ನು ಮೈಸೂರು ಮೈತ್ರಿ ಅಭ್ಯರ್ಥಿ ವಿವೇಕಾನಂದ ಭರ್ಜರಿ ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಇತ್ತ ಮೈಸೂರು, ಬೆಂಗಳೂರು ಮತ್ತು ಕಲಬುರಗಿಯಲ್ಲಿ ಮತ ಎಣಿಕೆ ಕೂಡ ನಡೀತಾ ಇರುವಂತದ್ದು. ಇನ್ನು ರಾತ್ರಿ ವೇಳೆಗೆ ಫಲಿತಾಂಶ ಹೊರಬೀಳುವ ಸಾಧ್ಯತೆ ಕೂಡ ಇದೆ ಪೂರ್ತಿಯಾಗಿ. ಇನ್ನು ರಾತ್ರಿ ವೇಳೆಗೆ ಫಲಿತಾಂಶ ಹೊರಬೀಳುವ ಸಾಧ್ಯತೆ ಇದೆ. ಇನ್ನು June 3ರಂದು ಈ ಕ್ಷೇತ್ರಗಳಿಗೆ ನಡೆದಿದ್ದಂತ ಮತದಾನ ಕೂಡ ಆಗಿತ್ತು. ಈ ಮತದಾನದ ಎಣಿಕೆಯ ಕಾರ್ಯ ಇವತ್ತು ನಡೀತಾ ಇದೆ. ಇನ್ನು ಮತಪತ್ರ ಬಳಕೆ ಪ್ರಾಶಸ್ತ್ಯದ ಮತ ಎಣಿಕೆ ಫಲಿತಾಂಶ ಈಗ ವಿಳಂಬ ಆಗ್ತಾ ಇರುವಂತದ್ದು, ಅಂದ್ರೆ ಲೇಟ್ ಆಗ್ತಾ ಇರುವಂತದ್ದು. ಇನ್ನು ಇತ್ತ ಮೈಸೂರಿನ ಮಹಾರಾಣಿ ಕಾಲೇಜಿನ ಮತ ಎಣಿಕೆ ಕೂಡ ಆಗ್ತಾ ಇದೆ. ಏನು ಇನ್ನ ಇತ್ತ ಪದವೀಧರ ಮತ್ತು ಶಿಕ್ಷಕರ 6 ಕ್ಷೇತ್ರಗಳ ಫಲಿತಾಂಶ ಕೂಡ ಈಗ ಹೊರಬೀಳ್ತಾ ಇದೆ. ಇನ್ನು ಇನ್ನಷ್ಟು ಕಡೆ ಮತ ಎಣಿಕೆ ಕೂಡ ಆಗ್ತಾ ಇರುವಂತದ್ದು. ಏನು ದಕ್ಷಿಣ ಶಿಕ್ಷಕರ ಕ್ಷೇತ್ರ, ನೈಋತ್ಯ ಪದವೀಧರ ಕ್ಷೇತ್ರ, ಈ ರೀತಿಯಾಗಿ ಏನು 4 ಕ್ಷೇತ್ರಗಳಿಗೆ ಈಗ ಚುನಾವಣೆ ನಡೆದಿತ್ತು. ಇತ್ತ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ರಿಸಲ್ಟ್ ಕೂಡ ಹೊರ ಬಂದಿರುವಂತದ್ದು. ಈ ರೀತಿಯಲ್ಲಿ ಮೈಸೂರು ಮೈತ್ರಿ ಅಭ್ಯರ್ಥಿಯಾದಂತ ವಿವೇಕಾನಂದ್ ಭರ್ಜರಿ ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಪರಿಷತ್ ಅಭ್ಯರ್ಥಿ ಮರಿತಿಬ್ಬೇಗೌಡಗೆ ಸೋಲು ಕಾಣಿಸಿರುವಂತದ್ದು. ಇನ್ನು ಮೈಸೂರು, ಬೆಂಗಳೂರು ಮತ್ತು ಕಲಬುರಗಿಯಲ್ಲಿ ಮತ ಎಣಿಕೆ ಕಾರ್ಯ ಕೂಡ ನಡೀತಾ ಇರುವಂತದ್ದು. ಇತ್ತ ಮೈಸೂರಿನ ಏನು ಮಹಾರಾಣಿ ಮಹಿಳಾ ಕಾಲೇಜ್ ಇದೆ, ಆ ಕಾಲೇಜ್ನಲ್ಲಿ ಕೂಡ ನಡೀತಾ ಇದೆ. ಇನ್ನು ರಾತ್ರಿ ವೇಳೆಗೆ ಸಂಪೂರ್ಣ ಫಲಿತಾಂಶ ಹೊರಬೀಳುವ ಸಾಧ್ಯತೆ ಕೂಡ ಇದೆ. ಇನ್ನು ಈ ರೀತಿಯಾಗಿ ಏನು ಚುನಾವಣೆ June 3ರಂದು ಕೂಡ ಮತದಾನ ನಡೆದಿತ್ತು. ಆ ಮತದಾನ ನಡೆದ ನಂತರ ಏನು ಮತಪತ್ರ ಬಳಕೆ ಮತ್ತು ಪ್ರಾಶಸ್ತ್ಯದ ಈ ರೀತಿಯಾಗಿ ಏನು ಮತ ಎಣಿಕೆ ಕಾರ್ಯ ಕೂಡ ಇವತ್ತು ಆಗ್ತಾ ಇತ್ತು. ಇವತ್ತಾಗ್ದಾಗ ಏನು ಮೈಸೂರಲ್ಲಿ ಈಗ ಈ ರೀತಿಯಾಗಿ ಜಯವನ್ನ ಕೂಡ ಸಾಧಿಸಿರುವಂತದ್ದು. ಇತ್ತ ಏನು ಅವಿರೋಧವಾಗಿ 11 ಜನರ ಆಯ್ಕೆ ಕೂಡ ಆಗಿದೆ. ಇನ್ನು ಇತ್ತ ಏನು ಮತ ಎಣಿಕೆ ಕೂಡ ಆಗ್ತಾ ಇರುವಂತದ್ದು. ಇನ್ನು ಮೈತ್ರಿ ಅಭ್ಯರ್ಥಿ ಇಲ್ಲಿ ಮೈಸೂರಿನಲ್ಲಿ ಗೆಲುವನ್ನ ಕೂಡ ಈಗ ಪಡ್ಕೊಂಡಿರುವಂತದ್ದು. ಎಸ್, ಏನು ಈ ರೀತಿಯಾಗಿ ಇನ್ನು ಆದ್ರೆ ಪೂರ್ತಿಯಾಗಿ ಮತ ಎಣಿಕೆ ಕಾರ್ಯ ಕೂಡ ಇನ್ನು ಆಗಿಲ್ಲ. ಮತ ಎಣಿಕೆ ಕಾರ್ಯ ಕೂಡ ಆಗ್ತಾ ಇರುವಂತದ್ದು. ಪೂರ್ತಿ ರಿಸಲ್ಟ್ ನ ಇವತ್ತು ರಾತ್ರಿ ಒಳಗೆ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಬಹುದು. ಮತ ಎಣಿಕೆ ಕೂಡ ಆಗ್ತಾ ಇದೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಎಸ್, ಏನು ವಿಧಾನ ಪರಿಷತ್ ನಡೆದ ದ್ವೈವಾರ್ಷಿಕ ಚುನಾವಣೆ ವಿಧಾನಸಭೆಯಿಂದ ಈಗ ಪರಿಷತ್ಗೆ 11 ಜನರ ಅಭ್ಯರ್ಥಿಗಳ ವಿರೋಧ ಕೂಡ ಆಯ್ಕೆ ಆಗಿದೆ. ಈ ಬಗ್ಗೆ ಮಾತನಾಡ್ತಾ ಇದ್ವಿ. ಇನ್ನು ಈ ರೀತಿಯಾಗಿ ಅವಿರೋಧವಾಗಿ ಆಯ್ಕೆ ಆಗಿದೆ. ಇತ್ತ ಪದವೀಧರ ಕ್ಷೇತ್ರ ಏನು ಒಂದು June 3ರಂದು ಮತದಾನ ಕೂಡ ಆಗಿತ್ತು, ಅದರ ಎಣಿಕೆ ಕೂಡ ಕಾರ್ಯ ನಡೀತಾ ಇರುವಂತದ್ದು. ಇದೀಗ ಬನ್ನಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಳ್ಳಲು NEWS ಡೆಸ್ಕ್ ನಿಂದ ಪ್ರಭಾಕರನೊಟ್ಟಿಗೆ ಇದ್ದಾರೆ. ಎಸ್ ಪ್ರಭಾಕರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಖಂಡಿತ ನೋಡಿ, ಈಗ ಏನಾಗಿದೆ ಅಂದ್ರೆ ಪದವೀಧರ ಕ್ಷೇತ್ರದ ಮತ್ತು ಶಿಕ್ಷಕರ ಚುನಾವಣೆಯ ಒಂದು ಪ್ರಕ್ರಿಯೆ ನಡೀತಾ ಇದೆ.
ಹ್ಮ್ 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 ಹ್ಮ್
ಈ ಚುನಾವಣೆಯಲ್ಲಿ ಒಟ್ಟು ಇರುವಂತ ಸ್ಥಾನಗಳು ನಿಮ್ಗೆ 11 ಸ್ಥಾನಗಳು.
ಹ್ಮ್
ಈ 11 ಸ್ಥಾನಗಳಲ್ಲಿ ಏನಾಗುತ್ತೆ, ಕೆಲವರಲ್ಲಿ ನೀವು ಒಂದು 7 ಇದನ್ನ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ ರಾಜಕೀಯ ಪಕ್ಷದವರು.
ಹ್ಮ್ ಹ್ಮ್ ಹ್ಮ್
ಅವರ ಆಯಾ ಪಕ್ಷದಿಂದ ಅವರು 7 ಮಂದಿಯನ್ನ ಆಯ್ಕೆ ಮಾಡ್ತಾರೆ. ಆಗ ಉಳಿದಿರೋದು ಸ್ಥಾನಮಾನ ಎಷ್ಟು? 4.
ಹ್ಮ್
ಈ 4 ಸ್ಥಾನಗಳನ್ನ ಕೂಡ ತದನಂತರ ಒಂದು ಕ್ರಮ ನಡೀತದೆ.
ಹ್ಮ್
ಅಂದ್ರೆ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದು.
ಹ್ಮ್ ಹ್ಮ್ ಹ್ಮ್
ಆ ರಾಜಕೀಯ ಪಕ್ಷದಲ್ಲಿ ಇರುವವರಿಗೆ ಅವ್ರಿಗೆ ಬೇಕಾದಂತವ್ರನ್ನ ಅವರು ಸ್ವತಃ ಆಯ್ಕೆ ಮಾಡುವಂತಹ ಒಂದು ಅವರಿಗೆ ಅನುಮತಿ ಕೂಡ ಇರುತ್ತೆ. ಆಯಾ ಪಕ್ಷಗಳು ಮಾಡ್ಕೊಳ್ತಾರೆ. ಹಾಗೆ ಇದೆ 7 ಮಂದಿ ಒಂದು ಪ್ರಕ್ರಿಯೆ ನಡೆದಿರೋದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನಾಗಿದೆ ಅಂದ್ರೆ, ಇನ್ನು ಈ JDS ಪಕ್ಷದಿಂದ ವಿವೇಕಾನಂದ ಅನ್ನುವಂತ ಅಭ್ಯರ್ಥಿ ಕೂಡ ಚುನಾಯಿಸಲ್ಪಟ್ಟಂತ ಒಬ್ಬ ಅಭ್ಯರ್ಥಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಉಳಿದಿರೋದು ಎಷ್ಟು ಹಾಗಾದ್ರೆ 7, 8, ಇನ್ನು 3 ಇದೆ. ಈ 3 ಇದಕ್ಕೂ ಕೂಡ ಈಗ ಚುನಾವಣೆ ಕಣದಿಂದ ಈಗ ಈ ಪದವೀಧರ ಮತ್ತು ಶಿಕ್ಷಕ ಕ್ಷೇತ್ರ ಚುನಾವಣೆಯಿಂದ ಪ್ರಕ್ರಿಯೆಯಿಂದ ಒಂದು ಪ್ರಕ್ರಿಯೆ ನಡೀತಾ ಇದೆ ಈಗ. ಅದರಲ್ಲಿ ಅವರು ಆಯ್ಕೆ ಆಗ್ತಾರೆ. ವಿಜಯಶೀಲರು ಯಾರು ಯಾರು ಮತ ಹೆಚ್ಚು ಸಿಗುತ್ತೆ ಅವ್ರು ಆಯ್ಕೆ ಆಗ್ತಾರೆ. ಇದು ಏನಾಗಿದೆ ಅಂದ್ರೆ ಈ ಸಾಮಾನ್ಯ ಚುನಾವಣೆಗೆ ಇದಕ್ಕೆ ಏನು ವ್ಯತ್ಯಾಸ ಅಂದ್ರೆ, ಇಲ್ಲಿ ಜನಸಾಮಾನ್ಯರು ನಿಮಗೆ ಎಲ್ಲರೂ ಬಂದು ಮತದಾನ ಮಾಡುವಾಗಿಲ್ಲ. ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಇರುವಂತವರಿಗೆ ನಡೆಯುವಂತ ಒಂದು ಚುನಾವಣೆ. ಈಗ ಯಾಕೆ ರಾಜ್ಯಸಭಾ ಚುನಾವಣೆ ಆಗುತ್ತೆ, ವಿಧಾನ ಪರಿಷತ್ಗೆ ಯಾವ್ದೋ ಒಂಥರ ಆಗುತ್ತೆ, ಅದಕ್ಕೆ ಇದಕ್ಕೂ ವ್ಯತ್ಯಾಸಗಳಿದೆ. ಅಂದ್ರೆ ಸಾರ್ವಜನಿಕವಾಗಿ ನಡೆಯುವಂತ ಚುನಾವಣೆಗಳು ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಗಳು. ಆ ಚುನಾವಣೆಗಳ ನಂತರವೇ ಈ ಚುನಾವಣೆ ಪ್ರಕ್ರಿಯೆ ಯಾವತ್ತೂ ಪ್ರಾರಂಭ ಆಗೋದು, ಆಯ್ತಾ? ಹಾಗೇನಾಗುತ್ತೆ ಅಂದ್ರೆ ಇವರ ರಾಜಕೀಯ ಪಕ್ಷದವರಿಗೆ ಅವ್ರಿಗೆ ಯಾರು ಇದಿದ್ದಾರೆ, ಯಾರು ಬೇಕಿರ್ತಾರೆ, ಯಾರು ಒಂದು ಹೆಚ್ಚು ಚೂಟಿಯಾಗಿರ್ತಾರೆ, ಅಂತದಲ್ಲಿ ವಿವೇಕವಂತರು ಇರ್ತಾರೆ, ಯಾರು ವಿಚಾರವಂತರು ಇರ್ತಾರೆ, ಯಾರು ಕೂಡ ಮಾತಿನಲ್ಲಿ ಅಥವಾ ಬೇರೆ ಒಂದು ಕ್ಷೇತ್ರಗಳ ತೊಡಗಿಸ್ಕೊಂಡು ಅನುಭವವನ್ನು ಹೊಂದಿರ್ತಾರೆ, ಅವರನ್ನ ಆ ಪಕ್ಷದವರು ಆಯ್ಕೆ ಮಾಡುವಂತ ಪ್ರಕ್ರಿಯೆ ನಡೆದಿದೆ. ಅದಕ್ಕೆ ನೋಡಿ, ಈಗ JDS ನ ಕೂಡ ವಿವೇಕಾನಂದ ಅವರಿಗೆ ಚುನಾವಣಾ ಕಣದಿಂದ ಅವರು ಚುನಾಯಿಸಲ್ಪಟ್ಟ ಪ್ರತಿನಿಧಿ ಆಗಿದ್ದಾರೆ. ಹೀಗೆ ಅವರವರ ಕ್ಷೇತ್ರಗಳ ತಕ್ಕಂತೆ ಅವ್ರಿಗೆ ಬೇಕಾದವರನ್ನ ಆಯ್ಕೆ ಮಾಡುವಂತ ಚುನಾವಣೆ ಇದು ಪದವೀಧರ ಮತ್ತು ಶಿಕ್ಷಕರ ಒಂದು ಚುನಾವಣೆ ಇದು. ಈ ಒಂದು ಇದರಲ್ಲಿ ಇವ್ರು ಅಂದ್ರೆ ಸಕ್ರಿಯವಾಗಿ ರಾಜಕಾರಣವಾದ ಒಂದು ಬೇರೆ ಇರುತ್ತೆ, ಇದೇ ಒಂದು ಬೇರೆ ಇರುತ್ತೆ. ಆದ್ರೆ ಇಲ್ಲೂ ಕೂಡ ಇವರಿಗೆ ರಾಜಕೀಯ ಪಕ್ಷದ ನಂಟಿ ಇರ್ತದೆ, ಇವರು ಕೂಡ ರಾಜಕೀಯ ಪಕ್ಷದ ನಂಟಿದ್ದೇ ಇರ್ತದೆ. ಅದಕ್ಕೆ ಅವರು ಆ ರೀತಿಯಾಗಿ ಅವ್ರಿಗೆ ಬೇಕಾದಂತವರನ್ನ ಆ ಕೆಲವೊಂದನ್ನ ಅವರೇ ಆರಿಸ್ಕೋಬಹುದು. ಹೇಗೆ ಅವರ ಪಕ್ಷಕ್ಕೆ ಬೇರೆ ಆ ಪಕ್ಷ. ಈಗ ನೋಡಿ, ನಾನು ಹೇಳಿದಾಗ 7 ಮಂದಿಯನ್ನ ವಿರೋಧವಾಗಿ ಆಯ್ಕೆಯಾಗಿದೆ. ಉಳಿದಿದ್ದೆಷ್ಟು? 4. 4ರಲ್ಲಿ ಏನಾಗಿದೆ, ಒಂದು JDS Vivekananda ಅವರು ಕೂಡ ಚುನಾಯಿಸಲ್ಪಟ್ಟಿದ್ದಾರೆ.
ಜವರಾಯಗೌಡ, ಎಸ್ JDS ನಿಂದ ಜವರಾಯಗೌಡ ಅವರು ಚುನಾಯಿಸ್ತಿದ್ದಾರೆ.
ಹೌದು. ಹಾಗೆ ಒಂದು ಏನಾಗುತ್ತೆ ಅಂದ್ರೆ ಈ ರೀತಿಯ ಪ್ರಕ್ರಿಯೆಗಳು ಇನ್ನೇನು ಕೆಲವು ಸಮಯ ಅಷ್ಟೇ, ಇನ್ನೇನು 3-4 ಮಂದಿಯ ಒಂದು ಚುನಾಯಿಸೋದಕ್ಕೆ ಹೆಚ್ಚು ಸಮಯ ಏನು ಬೇಕಾಗಿರೋದಿಲ್ಲ. ಇದೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯದ ಲೇಪ ಇದರಲ್ಲಿ ಅಂಟ್ಕೊಂಡೇ ಇದೆ. ಇವೆಲ್ಲವೂ ರಾಜಕೀಯ ರಹಿತವಾಗಿ ನಡೆಯುವಂತದ್ದು ಅಲ್ಲ ಇದು. ಇಂಥ ಪ್ರಕ್ರಿಯೆಗಳು ಸರ್ವಸಾಧಾರಣವಾಗಿ ಸರಿಸುಮಾರಾಗಿ ಈ ನಮ್ಮ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಆದ್ಮೇಲೆ ಆ ಚುನಾವಣೆಯ ನಂತರವೇ ಇಂಥ ಪ್ರಕ್ರಿಯೆ ನಡೆಯೋದು, ಅದಕ್ಕಿಂತ ಮೊದಲು ನಡೆಯೋದಿಲ್ಲ ಇದು. ಹಾಗೆ ಅವರವರ ಪಕ್ಷ ಬೇಕಾದವ್ರನ್ನ ಅವ್ರು ಆರಿಸ್ಕೊಳ್ಳೋದು ಮಾಡೋದು. ಮತ್ತೆ ಜನಸಾಮಾನ್ಯವಾಗಿ ಚುನಾವಣೆಯಲ್ಲಿ ದಕ್ಷಿಣ ಪದವೀಧರ ಕ್ಷೇತ್ರದಿಂದಲೇ ಈಗ ಇವರು ಒಬ್ರು JDS ಚುನಾಯಿತರಾಗಿರೋದು.
ಎಸ್ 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 Prabhakar, ಯಾವ ಒಂದು ಆಧಾರದ ಮೇಲೆ ಅಥವಾ ಯಾವ ಒಂದು ಏನು ತಲೆಯಲ್ಲಿ ಯೋಚನೆಯನ್ನ ಇಟ್ಕೊಂಡು ಈ ರೀತಿಯಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ, ಯಾವ ಒಂದು ಬೇಸ್ ಮೇಲೆ ಈ ರೀತಿಯಾಗಿ ಅಭ್ಯರ್ಥಿಗಳ ಆಯ್ಕೆ ನಡೆಯುತ್ತೆ ಪ್ರಭಾಕರ್?
ನೋಡಿ, ಒಂದು ರಂಜಿತಾ, ಈ ಒಂದು ಎರಡೂ ಪಕ್ಷಗಳಲ್ಲೂ ಕೂಡ ಅವರವರ ಪಕ್ಷಕ್ಕೆ ಬೇಕಾದವ್ರನ್ನ ಆರಿಸ್ಕೊಳ್ಳುವಂತದ್ದು ವೈಯಕ್ತಿಕವಾಗಿ ಒಂದು ಇದಿರ್ತದೆ. ಈಗ JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಹಾಗೆ ಅವರವರ ಪಕ್ಷದಿಂದ ಎಲ್ಲಾ ಸೇರಿನಾಗ 7 ಮಂದಿ ಆಗಿರೋದು. ಒಟ್ಟು 11 ಸ್ಥಾನದಲ್ಲಿ 7 ಆಯ್ತು. ಇನ್ನು ಉಳಿದಿದ್ದು ಏನಾಯ್ತು, ಒಂದಾಯ್ತು ದಕ್ಷಿಣ ಪದವಿ ಕ್ಷೇತ್ರದಿಂದ ಒಬ್ಬರು JDS ಇಂದ ಚುನಾಯಿತರಾದ್ರು.
ಹೀಗೆ ಅವರವರಲ್ಲೇ ಚುನಾಯಿತ ಆಗ್ತಾರೆ ಇವರು. ಯಾಕೆ ಹೊರಗಿನವರು ಯಾರು ಮತ ಚಲಾಯಿಸೋದಕ್ಕೆ ಬರೋದಿಲ್ಲ ಇದರಲ್ಲಿ. ಯಾರೋ ಕೂಡ ಸಾರ್ವಜನಿಕ ವಲಯದಲ್ಲಿ ನಡೆಯುವಂತಹ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಯ ಪ್ರಕ್ರಿಯೆ ಹೇಗೆ ನಡೀತೆ ಹಾಗೆ ನಡೆಯುವಂತಹ ಚುನಾವಣೆ ಅಲ್ಲ ಇದು.
ಹೌದೌದು.
ಆಗ ಅವರ ಒಳಗನೆ ಅವು ಇದ್ದು ಅವರಲ್ಲಿ ಯಾರಿದ್ದಾರೆ, ಅವರು ಹೇಗಿರ್ತಾರೆ, ಇದನ್ನೆಲ್ಲ ಸೂಕ್ಷ್ಮ ಗಮನಿಸ್ಕೊಂಡೆ ಅವರವರ ಪಕ್ಷದವ್ರು ಬೇಕಾದವ್ರನ್ನ ಅವರು ಆರಿಸ್ಕೊಳ್ತಾರೆ ಇವರು.
ಈಗ ಬಿಜೆಪಿಯಿಂದ 40 ಜನರ ಪಟ್ಟಿಯನ್ನ ಕೂಡ ಹೆಸರನ್ನ ಕೊಟ್ಟಿದ್ರು. ಅದ್ರಲ್ಲಿ ಈಗ ಸಿಟಿ ರವಿ ಮತ್ತೆ ಎನ್ ರವಿಕುಮಾರ್ ಎಂಇಜಿ ಮೂಳೆಯನ್ನ ಈಗ ಸೆಲೆಕ್ಟ್ ಮಾಡಿದ್ದಾರೆ. ಯಾವ ಒಂದು ಕಾರಣಕ್ಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿರ್ಬೋದು ಅಂತೀರಾ ಪ್ರಭಾಕರ್?
ಅಂದ್ರೆ ನೋಡಿ, ಇಲ್ಲಿ ಮೊದಲು ನಡೆದಿದ್ದು 7 ಅಭ್ಯರ್ಥಿಗಳನ್ನ ಅವರವರ ರಾಜಕೀಯ ಪಕ್ಷದವರು ಆಯ್ಕೆ ಮಾಡ್ತಾರೆ. ಇನ್ನು ಉಳಿದಿದ್ದನ್ನ ಎಷ್ಟು 4ರಲ್ಲಿ ಈಗ ನೀವು ಹೇಳಿದಾಗೆ ಒಂದೀಗ ಇವರು ಯಾರು JDS ಅಂದಾದ್ರು, ಈಗ ಇವರು ಸಿಟಿ ರವಿ ಮತ್ತೆ ಈಗ ಅದೊಂದು ಬೆಂಬಲ ಇರ್ತದೆ ಅವರಿಗೆ. ಆ ಬೆಂಬಲದ ಆಧಾರದ ಮೇಲೇನೆ ಅವ್ರನ್ನ ಮೊದಲು ತೀರ್ಮಾನ ಮಾಡಿದ್ದು, ಇಂಥವ್ರನ್ನ ಚುನಾವಣೆ ಮಾಡುವ, ಇಂಥವ್ರ ಪಕ್ಷದಿಂದ ಇಂಥವ್ರು ಮಾಡುವ, ಆ ಪಕ್ಷದಿಂದ ಇವರು ಸೂಕ್ತವಾದ ವ್ಯಕ್ತಿನ ಅಥವಾ ಇವರು ರಾಜಕೀಯವಾಗಿ ಹೇಗಿದ್ದಾರೆ, ಪ್ರಬಲರಾಗಿದ್ದಾರೆ, ಇದನ್ನೆಲ್ಲ ನೋಡ್ಕೊಂಡು ಚುನಾಯಿತರು ಆಗೋದು. ಎಲ್ಲರ ಅವರ ರಾಜಕೀಯ ಪಕ್ಷ ಅವರವ್ರು ಹೇಗಿರ್ತಾರೆ, ಅವರ ವಾಕ್ಸಾಮರ್ಥ್ಯ ಹೇಗಿರುತ್ತೆ, ಅವರ ಚಲನವಲನಗಳು ಹೇಗಿರುತ್ತೆ, ಇಂಥ ವಿಚಾರಗಳಲ್ಲಿ ಸೂಕ್ಷ್ಮವಾಗಿ ಹೇಗೆ ಅವರು ಇದನ್ನ ಸಲಹೆ ಕೊಡ್ತಾರೆ, ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸನೇ ಈ ಒಂದು ಚುನಾವಣೆ ನಡೆಯೋದು ನಿಮ್ಗೆ. ಯಾವುದು ಈ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಇದು. ಹಾಗೆ ಆದ್ರಿಂದ ಸಾರ್ವಜನಿಕ ವಲಯದಲ್ಲಿ ಇದು ಹೆಚ್ಚು ಒತ್ತು ಜನಗಳ ಅಭಿಪ್ರಾಯ ಕೇಳೋದಿಲ್ಲ. ಅವ್ರು ಎಲ್ಲರೂ ಸೇರಿನೇ ಈ ಜನಪ್ರತಿನಿಧಿಗಳನ್ನ ಅವಿರೋಧವಾಗಿ 7 ಮಂದಿಯನ್ನ ಆಯ್ಕೆ ಮಾಡಿರೋದು. ಎಲ್ಲ ಪಕ್ಷದಿಂದಲೂ, ಒಂದು ಪಕ್ಷ ಅಲ್ಲ ಇದು.
ಹೌದೌದು.
3 ಪಕ್ಷ, ಕಾಂಗ್ರೆಸ್, JDS ಮತ್ತೆ ಬಿಜೆಪಿ. ಹಾಗೆ 7, ಆ 7 ಹೋದಾಗ ಉಳಿದಿದ್ದು 4, 4ರಲ್ಲಿ ಇವರು JDS ಇಂದ, ಇನ್ನು ಉಳಿದಿರೋದು 3. ಅದು 7 1 8, 8 3 11.
ಎಸ್ ಎಸ್ ಇತ್ತ ಏನು ಪದವೀಧರ ಮತ ಎಣಿಕೆ ಕೂಡ ಆಗ್ತಾ ಇದೆ, ಒಂದು ಕಡೆ ವಿಳಂಬ ಕೂಡ ಆಗ್ತಾ ಇದೆ. ಅಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದ್ರು ಇದೆಯಾ ಪ್ರಭಾಕರ್?
ಯಾಕೆ ಅಂದ್ರೆ ಈಗ ನೋಡಿ, ಚುನಾವಣೆ ಆಗುದಂದ್ರೆ ಅಲ್ಲೂ ಕೂಡ ಮತ ಚಲಾಯಿಸಬೇಕಾಗತ್ತೆ.
ಹೌದೌದು.
ಮತ ಯಾರು ಯಾರಿಗೆ ಚಲಾಯಿಸ್ತಾರೆ, ಆ ಬೇರೆ ಪಕ್ಷದವರಿಗೂ ಕೂಡ ಈ ಪಕ್ಷದವ್ರು ಚಲಾಯಿಸುವ ಇದ್ರು ಕೂಡ ಮಾಡ್ತಾರೆ. ಯಾಕೆಂದ್ರೆ 7 ಮಂದಿಯನ್ನ ವಿರೋಧವಾಗಿ ಆಯ್ಕೆ ಆದ ಮೇಲೆ ಈ ಉಳಿದಿದ್ದ 3 ಸ್ಥಾನಕ್ಕೆ ಚುನಾವಣೆ ನಡೆದ್ರೆ ಈ ಪಕ್ಷದವರು ಅವ್ರಿಗೆ ಚುನಾವಣೆ ಮಾಡ್ಬೋದು, ಆ ಪಕ್ಷದವ್ರು ಇವ್ರಿಗೂ ಮಾಡ್ಬೋದು. ಕೆಲವೊಮ್ಮೆ ಒಳ ಒಪ್ಪಂದ ನಡೀತದೆ. ಯಾಕೆಂದ್ರೆ ರಾಜಕೀಯ ರಂಗದಲ್ಲಿ ಒಂದು ಮಾತಿದೆ ರಂಜಿತಾ, ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ. ಯಾಕೆಂದ್ರೆ ಇವರು ಸಾರ್ವಜನಿಕವಾಗಿ ಸಭೆಗಳಲ್ಲಿ ಕಿರಿಚಾಡ್ತಾರೆ, ಪರ್ಚಾಡ್ತಾರೆ, ಅರ್ಚಾಡ್ತಾರೆ. ಆದ್ರೆ ಅವರ ಒಳಗಡೆ ಒಂದು ಓ ಓ ಇರ್ತದೆ. ಓ ಓ ಅಂದ್ರೆ ಒಳ ಒಪ್ಪಂದ, ಅದಕ್ಕೆ ಶಾರ್ಟ್ ಆಗಿ ಓ ಓ ಅಂತ ಹೇಳ್ತಾರೆ. ಇದೆಲ್ಲ ರಾಜಕೀಯ ವಲಯದಲ್ಲಿ ನಡೆಯುವಂತದ್ದೇ. ಈಗ ಈ ರಾಜಕೀಯ ಪಕ್ಷದಲ್ಲಿ ಇರುವವರು ಕಿರ್ಚಾಡ್ತಾರೆ, ಆ ಪಕ್ಷದಲ್ಲಿ ಕಿರ್ಚಾಡ್ತಾರೆ, ಸಂಜೆ ವೇಳೆಯಲ್ಲಿ ಒಂದಾಗ್ತಾರೆ ಕೆಲವರು.
ಇದೆಲ್ಲ ಒಳ ಒಪ್ಪಂದದಿಂದ ನಡೆಯುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು.
ಎಸ್ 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 ಪ್ರಭಾಕರ್, ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಎಸ್, ಏನು ಈ ರೀತಿಯಾಗಿ ವಿಧಾನ ಪರಿಷತ್ಗೆ ನಡೆದಂತ ದ್ವೈವಾರ್ಷಿಕ ಚುನಾವಣೆ ಏನಿದೆ, ಚುನಾವಣೆಗೆ ಈಗ ವಿಧಾನಸಭೆಯಿಂದ ಪರಿಷತ್ಗೆ 11 ಅಭ್ಯರ್ಥಿಗಳು ಕೂಡ ಅವಿರೋಧವಾಗಿ ಆಯ್ಕೆ ಆಗಿರುವಂತದ್ದು. 7 ಸ್ಥಾನಗಳು ಕಾಂಗ್ರೆಸ್ನಾಗಿರುತ್ತೆ, 3 ಸ್ಥಾನಗಳು ಬಿಜೆಪಿಯದಾಗಿರುತ್ತೆ, 1 ಸ್ಥಾನ ಜೆಡಿಎಸ್ ನಾಗಿರುತ್ತೆ. ಈ ಒಂದು ಸ್ಥಾನಗಳಿಗೆ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಬಹಳಷ್ಟು ಚರ್ಚೆಗಳು ಕೂಡ ಆಗ್ತಾ ಇತ್ತು. ಆ ಒಂದು ಫೈನಲ್ ಲಿಸ್ಟ್ ಅನ್ನೋದು ಕೂಡ ಬಂದಿರ್ಲಿಲ್ಲ. ಈಗ ಏನು ಬಿಜೆಪಿನ 40 ಜನರ ಹೆಸರನ್ನ ಪಟ್ಟಿಯನ್ನ ಕೂಡ ಕೊಟ್ಟಿದ್ರು ವರಿಷ್ಠರ ಬಳಿಗೆ, ಬಹಳಷ್ಟು ಚರ್ಚೆ ಕೂಡ ಆಗ್ತಾ ಇತ್ತು. ಚರ್ಚೆಗಳ ನಂತರ ಈಗ ಸಿಟಿ ರವಿ ಮತ್ತೆ ಎನ್ ರವಿಕುಮಾರ್, MG ಮೂಳೆಗೆ ಈಗ ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿದ್ರೆ, ಇನ್ನು ಜೆಡಿಎಸ್ ಇಂದ TN ಜವರಾಯಗೌಡಗೆ ಕೂಡ ಸಿಕ್ಕಿರುವಂತದ್ದು. ಇನ್ನು ಕಾಂಗ್ರೆಸ್ ನ ನೋಡೋದಾದ್ರೆ ಏನು NS Bosaraju, Ivan D'Souza, Govindaraju, Jagadev Guttedar ಮತ್ತು ಡಾಕ್ಟರ್ ಯತೀಂದ್ರ, ಇನ್ನು ಎ ವಸಂತ್ ಕುಮಾರ್ ಮತ್ತು ಬಿಲ್ಕೀಸ್ ಬಾನುಗೆ ಈಗ ವಿಧಾನಸಭಾ ಪರಿಷತ್ಗೆ ಈಗ ಅವಿರೋಧವಾಗಿ ಆಯ್ಕೆ ಆಗಿರುವಂತದ್ದು. ಆಯ್ತಾ, ಪದವೀಧರ ಕ್ಷೇತ್ರದಲ್ಲಿ ಏನ್ ಚುನಾವಣೆ ನಡೆದಿತ್ತು June 3ರಂದು, ಮತ ಎಣಿಕೆ ಕೂಡ ಕಾರ್ಯ ನಡೀತಾ ಇದೆ. ಮೈಸೂರು, ಬೆಂಗಳೂರು, ಕಲಬುರಗಿಯಲ್ಲಿ ಸ್ವಲ್ಪ ವಿಳಂಬ ಕೂಡ ಆಗ್ತಾ ಇರುವಂತದ್ದು. ಈಗಲೇ ಒಂದೊಂದಾಗಿ ಒಂದೊಂದಾಗಿ ರಿಸಲ್ಟ್ ಕೂಡ ಬರ್ತಾ ಇದೆ. ಏನು 4 ಕ್ಷೇತ್ರಗಳಿಗೆ ಇದು ನಡೆದಿತ್ತು ಚುನಾವಣೆ. ಈಗ ಆ ಚುನಾವಣೆಯ ರಿಸಲ್ಟ್ಗಳು ಬರ್ತಾ ಇದೆ. ಕಾದ್ ನೋಡ್ಬೇಕಾಗಿದೆ ಪೂರ್ತಿ ಎಣಿಕೆಯ ನಂತರ ಯಾರ್ಯಾರು ಗೆಲ್ತಾರೆ, ಯಾರ್ಯಾರು ಸೋಲ್ತಾರೆ, ಇದನ್ನೆಲ್ಲವನ್ನು ಕೂಡ ಮತ ಎಣಿಕೆ ಕಂಪ್ಲೀಟ್ ಆದ್ಮೇಲೆ ಕೂಡ ತಿಳಿಬೇಕಾಗಿದೆ.
ಸರ್ ಇಲ್ಲೇ ಹೇಳಿ ಸರ್.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದ್ದು, ಇನ್ನು ರಸ್ತೆಗಳು ಹಳ್ಳದಂತಾಗಿದೆ. ಇನ್ನು ಮಧ್ಯಾಹ್ನ ಗುಡುಗು ಮಿಂಚು ಸಹಿತ ಭಾರಿ ಮಳೆ ಸುರಿದಿದ್ದು ಹೊಲ ಗದ್ದೆಗಳು ಸಂಪೂರ್ಣ ಜಲಾವೃತಗೊಂಡಿವೆ. ಇನ್ನು ತಗ್ಗು ಪ್ರದೇಶಗಳಿಗೆ ನೀರು ಹರಿದು ಬರುತ್ತಿದೆ. ಮಳೆಗೆ ಗಿಡ ಮರಗಳು ನೆಲ ಕಚ್ಚಿದ್ದು, ವಿದ್ಯುತ್ ಕಂಬ ನೆಲಕ್ಕುರುಳಿವೆ. ಒಂದೇ ಮಳೆಗೆ ಏನು ಸೇಡಿ ಕೂಡಿ ಹಳ್ಳ ತುಂಬಿ ಹರಿಯುತ್ತಿದ್ದು, ಅಡಳಟ್ಟಿ ಗ್ರಾಮದ ಕೆರೆಯಲ್ಲಿ 20 ಎಕರೆಗೆ ಆಗುವಷ್ಟು ನೀರು ಭರ್ತಿಯಾಗಿರುವ ಬಗ್ಗೆ ವರದಿ ಕೂಡ ಆಗಿದೆ.
ಎಸ್, ಏನು ರಾಜ್ಯದಲ್ಲಿ ಬಿಸಿಲನ್ನ ನೋಡ್ತಾ ಇದ್ದು, ಬಿಸಿಲಿನ ಬೇಗೆಗೆ ಜನರೆಲ್ಲರೂ ಕೂಡ ಏನು ಬಹಳಷ್ಟು ಕಷ್ಟವನ್ನ ಅನುಭವಿಸಿದ್ರು. ನಂತರ ಈಗ ಮುಂಗಾರು ಕೂಡ ಸ್ಟಾರ್ಟ್ ಆಗಿದೆ. ಮಳೆ ಬಹಳ ಪ್ರಮಾಣದಲ್ಲಿ ಮಳೆ ಕೂಡ ಆಗ್ತಾ ಇದೆ. ಇನ್ನು ಹವಾಮಾನ ಇಲಾಖೆ ಮುಂದಿನ 24 ಗಂಟೆಯಲ್ಲಿ ಮಳೆ ಆಗುತ್ತೆ ಎಂಬ ವರದಿ ಕೂಡ ಕೊಡ್ತಾ ಇದೆ. ಇದರ ಬೆನ್ನಲ್ಲೇ ಏನು ಈಗ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಇದೆ. ಈ ಒಂದು ಕೋಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗಿದೆ. ಈ ಮಳೆ ಒಂದು ಆಗಿರೋದ್ರಿಂದ ಒಂದ್ ರೀತಿಯಲ್ಲಿ ಇದು ರೈತರಿಗೆ ಖುಷಿಯನ್ನ ಕೂಡ ತಂದಿದೆ. ಯಾಕಂತ ಹೇಳಿದ್ರೆ ನೆಲ ಕೂಡ ತಂಪಾಗಿದೆ, ಅವರ ಒಂದು ಏನು ಕೃಷಿಗೂ ಕೂಡ ಸಹಾಯ ಆಗಿದೆ. ಆದ್ರೆ ಇನ್ನೊಂದು ಕಡೆ ಏನು ಅತ್ಯಾದ್ರೆ ಅಮೃತನು ವಿಷ ಅನ್ನುವಂತೆ ಭಾರಿ ಮಳೆ ಉಂಟಾಗಿದೆ. ಭಾರಿ ಪ್ರಮಾಣದಲ್ಲಿ ಏನು ಮಳೆ ಆಗಿದೆ, ಇದರಿಂದ ರಸ್ತೆಗಳೆಲ್ಲ ಕೂಡ ಈಗ ಹಳ್ಳದಂತಾಗಿದೆ. ಮತ್ತೆ ಏನು ಗುಡುಗು ಮಿಂಚು ಸಹಿತ ಭಾರಿ ಮಳೆ ಆಗಿರೋದ್ರಿಂದ ಹೊಲ ಗದ್ದೆಗಳಿಗೆ ಸಂಪೂರ್ಣ ನೀರು ನುಗ್ಗಿರುವಂತದ್ದು, ಅಲ್ಲಿನ ಕೃಷಿ ಕೂಡ ಹಾಳಾಗಿರುವಂತದ್ದು. ಇನ್ನು ಏನು ತಗ್ಗು ಪ್ರದೇಶಗಳಿಗೆ ನೀರು ಹರಿದು ಬರ್ತಿತ್ತು. ಮಳೆಗೆ ಗಿಡ ಮರಗಳು ಕೂಡ ನೆಲಕಚ್ಚಿದೆ, ಇನ್ನು ವಿದ್ಯುತ್ ಕಂಬ ನೆರಳು ಕೂಡಿದೆ. ಈ ರೀತಿಯಾಗಿ ಒಂದ್ ರೀತಿಯಾಗಿ ಮಳೆ ಬರೋದ್ರಿಂದ ಖುಷಿಯನ್ನ ತಂದ್ರು ಕೂಡ ಒಂದ್ ರೀತಿಯಲ್ಲಿ ನೋವನ್ನು ಕೂಡ ಕೊಡುತ್ತೆ. ಈ ರೀತಿಯಾಗಿ ಏನು ಮರ ಗಿಡಗಳು ಬಿದ್ದೋಗುವಂಥದ್ದು, ವಿದ್ಯುತ್ ಕಂಬ ನೆಲಕ್ಕೆ ಉರುಳುವಂಥದ್ದು, ಈ ರೀತಿಯಾಗಿ ಇರುವಂತದ್ದು. ಇನ್ನು ಈ ರೀತಿಯಾಗಿ ಒಂದೇ ಮಳೆಗೆ, ಅಂದ್ರೆ ಒಮ್ಮೆ ಅಷ್ಟೇ ಬಂದಿರೋದು ಮಳೆಯಲ್ಲಿ, ಒಮ್ಮೆ ಮಳೆಗೆ ಸೇಡಿಕೋಡಿ ಏನು ಹಳ್ಳ ಇದೆ, ಆ ಹಳ್ಳ ಪೂರ್ತಿಯಾಗಿ ತುಂಬಿರುವಂತದ್ದು. ಇನ್ನು ಅಲ್ಲಿನ ಏನು ಅಡಗಟ್ಟಿ ಗ್ರಾಮದ ಕೆರೆಯಲ್ಲಿ 20 ಎಕರೆಗೆ ಆಗುವಷ್ಟು ನೀರು ಭರ್ತಿ ಆಗಿದೆ. ಒಂದೇ ಸಲ ಆಗಿರೋ ಮಳೆಯಲ್ಲಿ ಈಗ 20 ಎಕರೆ ಆಗುವಷ್ಟು ನೀರು ಕೂಡ ಭರ್ತಿ ಆಗಿರುವಂತದ್ದು. ಈ ರೀತಿಯಲ್ಲಿ ಒಂದ್ ರೀತಿಯಾಗಿ ಮಳೆ ಸಂತಸವನ್ನ ತಂದ್ರೆ ಇನ್ನೊಂದು ಕಡೆ ದುಃಖವನ್ನ ಕೂಡ ತರುವಂತದ್ದು.
EDENS NEWS ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.